Hi hello beautiful birds. So ಇವತ್ತು ನೋಡೋಣ ಬರುವ ಲೆವೆನ್ ಡೇಸಿಗೆ, ಬರುವ ಹನ್ನೊಂದು ದಿವಸಕ್ಕೆ ನಿಮಗೇನು ಏಂಜಲ್ಸ್ ಗೈಡೆನ್ಸ್ ಕೊಡ್ತಾ ಇದ್ದಾರೆ ಅನ್ನೋದನ್ನು ನೋಡೋಣ. Thank you so much. ಏನು ಗೈಡೆನ್ಸ್ ಇದೆ ಅಂತ ನೋಡೋಣ. Okay, thank you so much. Okay, angel of loyalty. I attract loyal, thoughtful people and situations into my life. I am loyal to my friends and to myself. I devote time and energy to building and maintaining meaningful relationship with myself and others. I trust myself fully. Okay, Dalmatian Jasper, are you having issues with the loyalty? Are you building relationship with trustworthy and reliable people? Are you having issues with being faithful? Take a look at your own level of uh, fidelity and dependability. Make a pledge to be loyal to yourself and others. So first of all ನಿಮ್ಗೆ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ ಲಾಯಲ್ ಆಗಿರೋದಕ್ಕೆ ಹೇಳ್ತಾ ಇದ್ದಾರೆ. Because ಬರುವಂಥ ಲೆವೆನ್ ಡೇಸಲ್ಲಿ ಏನಿದೆ ನೋಡಿ, ನಿಮಗೆ ಸ್ವಲ್ಪ ಟ್ರಸ್ಟ್ ಇಶ್ಯೂ ಆಗಬಹುದು. ಓಕೆ, ಸೊ ಅಂತ ಎನರ್ಜಿನ ರೈಟ್ ನಾವು ನಾನು ನೋಡ್ತಾ ಇದ್ದೀನಿ. ಸೊ ನಿಮ್ಗೆ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ ನಿಮಗೆ ನೀವೆಷ್ಟು ಲಾಯಲ್ ಆಗಿದ್ದೀರಿ ಅನ್ನೋದನ್ನು ನೋಡಿ. Okay, so loyal to yourself and others. ನಿಮಗೆ ನೀವು ಲಾಯಲ್ ಆಗಿ ಆ್ಯಂಡ್ ಇನ್ನೊಬ್ರಿಗೆ ಕೂಡ ಲಾಯಲ್ ಆಗಿ. ಓಕೆ, ಲಿ ಅನ್ ಕಲರ್ ನೋಡಿ ಒಂದೇ ಥರ ಇದೆ, right? Leopard leopard skin jasper, I am sorry, pronounce maybe wrong ಆಗ್ಬೋದು. Are you people around you suddenly changing their tune? Have you decided it is time to change yours? Do you need to more flexible like leopard? Sta stalk yourself mentally, physically, spiritual and emotionally. Observe yourself and those around you. So ನಿಮ್ಗೆ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ ಬರುವ ಲೆವೆನ್ ಡೇಸಲ್ಲಿ ನಿಮ್ಮ ಸುತ್ತಮುತ್ತ ಇರುವಂತಹ ಜನರು ಏನಿದ್ದಾರೆ ನೋಡಿ, ಸ್ವಲ್ಪ ನಿಮಗೆ ಅವರು ಬದಲಾಗಿದ್ದಾರೆ ಅಂತ ಅನಿಸ್ಬೋದು. ಅದರ ಅರ್ಥ ಏನು ಅಂತಂದರೆ ನಿಮಗೂ ಕೂಡ ನಿಮ್ಮ ಲೈಫಲ್ಲಿ ಬದಲಾವಣೆ ತರುವಂಥ ಅವಶ್ಯಕತೆ ಇದೆ. ಬೇರೆಯವರನ್ನು ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಸ್ಟಾಕ್ ಮಾಡುವ ಬದಲು ಸ್ಟಾಕ್ your self. ನಿಮ್ಮನ್ನು ನೀವು ಸ್ಟಾಕ್ ಮಾಡೋದಕ್ಕೆ ಹೇಳ್ತಾ ಇದ್ರೆ mentally, physically, spiritually and emotionally. Mentally ಏನು ನಡೀತಾ ಇದೆ, ಫಿಸಿಕಲಿ ಏನು ನಡೀತಾ ಇದೆ, ಸ್ಪಿರಿಚುವಲಿ ಏನು ಮಾಡ್ತಾ ಇದ್ದೀನಿ, ಎಮೋಷ್ನಲಿ ಏನು ನಡೀತಾ ಇದೆ, ಇದನ್ನೆಲ್ಲ ಅಬ್ಸರ್ವ್ ಮಾಡುವಂಥ ನಿಮಗೆ ಅವಶ್ಯಕತೆ ಇದೆ. ಮತ್ತು ಬೇರೆಯವ್ರನ್ನ ಕೂಡ ನೋಡುವಂಥ ಅವಶ್ಯಕತೆ ಇದೆ. ಸೊ ಇದು ನಿಮಗೆ ಲೆವೆನ್ ಡೇಸಿಗೆ ಗೈಡೆನ್ಸ್ ಕೊಡ್ತಾ ಇದ್ದಾರೆ. Okay, so bottom of the ಡೆಕ್ಕಲ್ಲಿ ನೋಡಿ, are you too slave to technology? ಆದಷ್ಟು ಟೆಕ್ನಾಲಜಿಯಿಂದ ದೂರನೇ ಇರಿ, because ಇದು ನಿಮ್ಮ ಎನರ್ಜಿನ ಡ್ರೈನ್ ಮಾಡುತ್ತೆ. ಓಕೆ, ಸೊ ಆದಷ್ಟು ನಿಮಗೆ ಏನು ಹೇಳ್ತಾ ಇದ್ದಾರೆ ಅಂತಂದರೆ ನೇಚರ್ ಜೊತೆ ರೀಕನೆಕ್ಟ್ ಆಗೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. ಓಕೆ, ಸೊ ಆದಷ್ಟು ಮೊಬೈಲ್ ಇರ್ಬೋದು, ಕಂಪ್ಯೂಟರ್ ಇರ್ಬೋದು, ಸೊ ಅದರಿಂದ ಸ್ವಲ್ಪ ಏನು ರೆಸ್ಟನ್ನು ತಗೊಳ್ಳಿ. ಸ್ವಲ್ಪ ರೆಸ್ಟ್ ತೊಗೊಂಡು ನೇಚರ್ ಜೊತೆ ಕನೆಕ್ಟ್ ಆಗೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. Okay, so yes, this is your message. Bye.